ನಟಿ ಪವಿತ್ರ ಲೋಕೇಶ್ ಅವರ ಬಗ್ಗೆ ಬಂದ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟಿ ಪವಿತ್ರ ಲೋಕೇಶ್ ಅವರು ಇನ್ನೊಂದು ನೆನಪು ಮಾತ್ರ ಇನ್ನಿರುವ ಹಾಗಾದರೆ ನಿಜಕ್ಕೂ ಏನಾಯಿತು ಅವರಿಗೆ, ಏನು ಕಾರ್ಯ ಬಂತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸದ್ಯಕ್ಕೀಗ ನರೇಶ್ ಜೊತೆ ವಾಸ ಮಾಡ್ತಿರೋ ಪವಿತ್ರ ಲೋಕೇಶ್ ಈಗ ಕರ್ನಾಟಕದಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರನ್ನು ಕೂಡ ಉಳ್ಕೊಬಿಟ್ಟಿದ್ದಾರೆ. ಇನ್ನು ವೈಯಕ್ತಿಕ ಜೀವನ ಸಮಸ್ಯೆ ಆಗೋದಕ್ಕೆ ಆದ್ದರಿಂದ ಸಾ ಪವಿತ್ರ ಲೋಕೇಶ್ ಅವರು ಕೈದಿದ್ದಂಥ ಸಾಕಷ್ಟು ಸಿನಿಮಾಗಳು ಕೂಡ ವಾಪಸ್ ತೆಗೆದುಕೊಂಡರು ನಿರ್ಮಾಪಕರು. ಇವ್ರನ್ನ ಆ ಕಡೆ ಸಿನಿಮಾ ಮಾಡಿ ಅದೇ ಕಾರಣಕ್ಕೆ ಸಿನಿಮಾಗಳೊಂದಿಗೆ ಓಡೋದಿಲ್ಲ ಅಂತಲೂ ಕೂಡ ಗೊತ್ತು ಮಾಡ್ಕೊಂಡ್ರು. ಕರ್ನಾಟಕದಲ್ಲಿ ಆದಂಥ I drama, ಲಾಡ್ಜ್ನಲ್ಲಿ ನಡೆದಂಥ I ಡ್ರಾಮಾಗಳಿಂದಾಗಿ ಪವಿತ್ರ ಲೋಕೇಶ್ಗೆ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದರೂ ಕೂಡ ಅವರು ನರೇಶ್ ಜೊತೆ ಕೋಟಿಗಳಲ್ಲಿ ಸೆಟಲ್ ಕೂಡ ಆಗಿದ್ದು ಕೂಡ ಇವತ್ತು ಇತಿಹಾಸ ಅಂತಲೇ ಹೇಳ್ಬೋದು. ಸಾವಿರ ಲಕ್ಷಗಳಿಗೆ ಇದ್ದಂಥ ಪವಿತ್ರ ಲೋಕೇಶ್ ಇಂದು ಕೋಟಿ ಕೋಟಿಗಳಲ್ಲಿ ಇವತ್ತು ಬದುಕ್ತಿದ್ದಾರೆ ಅಂತ ಹೇಳ್ಬೋದು. ಅದಕ್ಕಾಗಿ ನರೇಶ್ ಸವಾಸನ ಮಾಡೋದಂತ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಇದೇ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದಿಂದ ಈಗ ಸಂಪೂರ್ಣವಾಗಿ ದೂರ ಉಳಿದು ಈಗ ನಿಲ್ಲ ಮಾತ್ರ ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಿಂದ ಇವ್ರನ್ನ ದೂರನೂ ಕೂಡ ಇಟ್ಟರು, ತೆಲುಗು ಚಿತ್ರರಂಗದ ದೂರ ಇಟ್ಟರು, ಕನ್ನಡ ಚಿತ್ರರಂಗ ಕೂಡ ದೂರ ಇಟ್ಟರು. ಇವ್ರನ್ನ ಆ ಕಡೆ ಸಿನಿಮಾ ಮಾಡಿದ ಸಿನಿಮಾಗಳು ಓಡಲ್ಲ ಅಂತ ನಿರ್ಮಾಪಕರು ಕೂಡ ತೀರ್ಮಾನಕ್ಕೆ ಬಂದರು. ಈ ಮೂಲಕ ಪವಿತ್ರ ಲೋಕೇಶ್ ಅವರು ನನಗೆ ಅವಕಾಶ ಸಿಗೋದಿಲ್ಲ ಅಂತೇಳಿ ಕನ್ನಡ ಚಿತ್ರರಂಗದಿಂದ ಕಂಪ್ಲೀಟಾಗಿ ದೂರ.